ಹೊನ್ನಾಳಿ ಚಂದ್ರಶೇಖರ್ ಅವರೇ, ಮಾಜಿ ಸಚಿವ KS ಈಶ್ವರಪ್ಪನವರನ್ನ ಅಮಿತ್ ಶಾ ಕರೆದಿದ್ದಾರೆ, ದೆಹಲಿಯಲ್ಲಿ ಭೇಟಿ ಮಾಡಬೇಕು ಅಂತ ಹೇಳಿದ್ದಾರೆ ಅನ್ನುವ ಹಿನ್ನೆಲೆಯಲ್ಲಿ ಮಾಜಿ ಸಚಿವ KS ಈಶ್ವರಪ್ಪನವರು ದೆಹಲಿಗೆ ಹೋಗೋದಕ್ಕೆ ಇದೀಗ ನಿರ್ಧಾರವನ್ನ ಮಾಡಿದ್ದಾರೆ. ಹಾಗಾದ್ರೆ shivamogga ದ ಬಿಜೆಪಿಯಲ್ಲಿ ಮೂಡಿರುವಂತಹ ಅಸಮಾಧಾನಕ್ಕೆ ಕೇಂದ್ರ ನಾಯಕರು ಪರಿಹಾರವನ್ನ ಕೊಡ್ತಾರಾ?
ನಯನ, ಅಮಿತ್ ಶಾ ಅವರು ಕರ್ನಾಟಕಕ್ಕೆ ಬಂದಿದ್ದಾರೆ ಮತ್ತೆ ಕರ್ನಾಟಕದಲ್ಲಿ yadiyurappa ಅವರ ಜೊತೆಗೆ ಮಾತುಕತೆಯನ್ನು ಮಾಡಿದ್ದಾರೆ. ಮತ್ತೆ ಹಲವು ನಾಯಕರ ಜೊತೆಗೆ ಈಗಾಗಲೇ ಅವರು ಕರ್ನಾಟಕದಲ್ಲಿದ್ದು ಬೆಂಗಳೂರಿನಲ್ಲೇ ಮತ್ತೆ ಸುತ್ತಮುತ್ತ ಅಲ್ಲಿ ಏನು ಕ್ಷೇತ್ರಗಳಿದಾವೆ ಮತ್ತೆ ಒಟ್ಟು ಕರ್ನಾಟಕದ ಎಲ್ಲಾ ಕ್ಷೇತ್ರಗಳಲ್ಲಿ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ yadiyurappa ಅವರ ಜೊತೆಗೆ ಮಾತುಕತೆಯನ್ನ ಮಾಡಿದ್ದಾರೆ ಈಗಾಗಲೇ. ಬಹಳ ಮುಖ್ಯವಾಗಿ ಬಿಜೆಪಿ ಕರ್ನಾಟಕದಲ್ಲಿ ಉತ್ತಮ ಸಾಧನೆಯನ್ನ ಮಾಡಬೇಕಾಗಿದೆ. ಯಾಕಂದ್ರೆ ಅವ್ರದ್ದು 400 370 ಅಂತ ಏನ್ ಗುರಿ ಇದೆಯಲ್ಲ, 400 ಸೀಟ್ಗಳನ್ನ ಗೆಲ್ಬೇಕು ಅಂತ ಹೇಳಿ ಆ ಗುರಿಯನ್ನ ತಲುಪಬೇಕು ಅಂತಂದ್ರೆ ಕರ್ನಾಟಕ ಬಹಳ ಮುಖ್ಯವಾದಂತ ಜಾಗ ಆಗಿದೆ. ಯಾಕಂದ್ರೆ ಈ ಹಿಂದಿನ ಚುನಾವಣೆಯಲ್ಲಿ 25 ಸ್ಥಾನಗಳಲ್ಲಿ ಬಿಜೆಪಿ ಗೆದ್ದಿತ್ತು. ಹಾಗಾಗಿ ಪ್ರತಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಮತ್ತೆ ಅಲ್ಲಿರ್ತಕ್ಕಂಥ ಅಸಮಾಧಾನಗಳು, ಭಿನ್ನಮತಗಳು ಇವುಗಳ ನಿವಾರಣೆಗೆ ರಾಜ್ಯದ ನಾಯಕರು ಪ್ರಯತ್ನ ಮಾಡ್ತಾರೆ ಮತ್ತೆ ರಾಷ್ಟ್ರೀಯ ನಾಯಕರು ಪ್ರಯತ್ನ ಮಾಡ್ತಾರೆ. ಈಗಾಗಲೇ yadiyurappa ಮತ್ತೆ ವಿಜಯೇಂದ್ರ ಅವರು ಸಹ ಹಲವು ನಾಯಕರ ಜೊತೆ ಈಗಾಗಲೇ ಚರ್ಚೆ ನಡೆದಿರೋದನ್ನ ನಾವು ನೋಡಿದೀವಿ. ಈಗ ಅಮಿತ್ ಶಾ ಸಹ ಬಂದು yadiyurappa ಜೊತೆ ಚರ್ಚೆ ಮಾಡಿದ್ದಾರೆ. ಮತ್ತೆ ಈಗ ಆಗಿರ್ತಕ್ಕಂಥ ಪ್ರಮುಖ ಬೆಳವಣಿಗೆಯಲ್ಲಿ ಈಶ್ವರಪ್ಪನವ್ರನ್ನ ದೆಹಲಿಗೆ ಬನ್ನಿ ಅಂತ ಕರೆದಿದ್ದಾರೆ. ವಾಸ್ತವವಾಗಿ ಈಗ ನೋಡಿ, ಅವರು ಕರ್ನಾಟಕದಲ್ಲಿ ಇರೋದ್ರಿಂದ ಅಲ್ಲೇ ಬನ್ನಿ ಅಂತ ಹೇಳ್ಬೋದಾಗಿತ್ತು. ಆದ್ರೆ ಈಶ್ವರಪ್ಪನವರು ದೆಹಲಿಗೆ ಬರ್ರಿ ಅಂತ ಕರೆದಿದ್ದಾರೆ. ದೆಹಲಿಗೆ ಹೋಗ್ತಾ ಇದ್ದಾರೆ ಈಶ್ವರಪ್ಪನವರು, ನಾಳೆ ಹೋಗ್ತಾ ಇದ್ದಾರೆ. ಆದ್ರೆ ಇದ್ರ ಮೂಲಕ ಸಮಸ್ಯೆ ಬಗೆಹರಿಯುತ್ತೆ, ಶಮನ ಆಗತ್ತೆ ಅಂತ ಬಿಜೆಪಿ ಕಾರ್ಯಕರ್ತರಲ್ಲಿ ಒಂದ್ ರೀತಿ ಆಶಾಭಾವನೆ ಮೂಡಿರ್ಬೋದು. ಆದ್ರೆ ಚರ್ಚೆಯ ಫಲ ಏನಾಗುತ್ತೆ ಅನ್ನೋದು ಸಹ ಬಹಳ ಮುಖ್ಯ. ಯಾಕಂದ್ರೆ ಈಶ್ವರಪ್ಪನವರು ಷರತ್ತುಬದ್ಧವಾಗಿ ಷರತ್ತನ್ನ ಮುಂದಿಟ್ಟು ಅವರು ಚರ್ಚೆಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ನಾಮಪತ್ರವನ್ನು ಸಲ್ಲಿಸ್ತೇನೆ ಅಂತ ಪಟ್ಟು ಹಿಡಿದಂತ ಈಶ್ವರಪ್ಪನವರು ಈಗ ಬಿಜೆಪಿ ವರಿಷ್ಠರ ಜೊತೆಗೆ ನಾನು ಮಾತಾಡ್ತೇನೆ ಅನ್ನುವಂತ ಚರ್ಚೆಗೆ ಸಿದ್ಧರಾಗಿದ್ದಿದೆಯಲ್ಲ, ಬಹುಶಃ ಅವರು ಷರತ್ತನ್ನ ಪಟ್ಟನ್ನ ಸಡಿಸ್ಲಿಕ್ಕಿಲ್ವೇನೋ ಅಂತ. ಆದ್ರೂ ಸಹ ಆ ವರಿಷ್ಠರು ಅಲ್ಲಿ ಹೋದ್ಮೇಲೆ, ಅಲ್ಲಿ ಮಾತುಕತೆ ಆದ್ಮೇಲೆ ಅಲ್ಲಿ ಏನ್ ಚರ್ಚೆ ಆಗುತ್ತೆ ಏನಾಗುತ್ತೆ ಅನ್ನೋದ್ರ ಮೇಲೆ ಮುಂದಿನ ಪರಿಣಾಮಗಳು ನಿಂತಿರುತ್ತೆ. ಆದ್ರೆ ಬಿಜೆಪಿ ಕಾರ್ಯಕರ್ತರಲ್ಲಿ ಈಗ ಒಂದ್ ರೀತಿಯಾದಂತ ಒಂದು ನಿಟ್ಟುಸಿರು, ಒಂದು ಸಮಾಧಾನದ ಭಾವ ಮೂಡಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಟ್ಟ ಬಿಜೆಪಿ, ಕಟ್ಟ RSS ವಾದಿಯಾದಂತ ಈಶ್ವರಪ್ಪನವರ ಸ್ಪರ್ಧೆಯಿಂದ ಬಿಜೆಪಿಗೆ ನಿಜವಾಗ್ಲೂ ಸಹ ದೊಡ್ಡ ಸಮಸ್ಯೆ ಆಗುತ್ತೆ. ಈ ಕ್ಷಣನೂ ಸಹ ಆ ಸಮಸ್ಯೆಯನ್ನು ದೂರ ಆಗಿಲ್ಲ. ಆದ್ರೆ ಚರ್ಚೆಯ ನಂತರ ಏನಾಗುತ್ತೆ ಅಂತ ನೋಡ್ಬೇಕಾಗಿದೆ ನಯನ.
ಓಕೆ, ಹಾಗಾದ್ರೆ KS ಈಶ್ವರಪ್ಪನವರು ಹೇಳ್ತಾ ಇದ್ದಾರೆ, BY Vijayendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ್ರೆ ನಾನ್ ಚುನಾವಣೆಗೆ ಸ್ಪರ್ಧಿಸೋದಿಲ್ಲ ಅಂತ. ಆದ್ರೆ ಈಗ ನಮ್ಮ ಮುಂದಿರುವಂತ ಪ್ರಶ್ನೆ ಅಂದ್ರೆ, ಈ ಚುನಾವಣಾ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಮಾಡೋದಕ್ಕೆ ಸಾಧ್ಯನಾ? BY Vijayendra ಅವರ ಬಳಿ ಇರುವಂತಹ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕೆಳಗಿಳಿಸೋದಕ್ಕೆ ಸಾಧ್ಯನಾ ಅನ್ನುವಂಥದ್ದು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಯನ, ಈಶ್ವರಪ್ಪನವರ ಗುರಿ ಒಂದೇ ಇದ್ದಿದ್ದು, ಅವರ ವಿರೋಧ, ಅವರ ಅಸಮಾಧಾನ ಇದ್ದಿದ್ದು yadiyurappa ನವರ ವಿರುದ್ಧ ಮಾತ್ರ, yadiyurappa ನವರ ಕುಟುಂಬದ ವಿರುದ್ಧ ಮಾತ್ರ. ಅವರು ಇನ್ನ ಬಿಜೆಪಿಯ ಯಾವ ನಾಯಕರ ಬಗ್ಗೆಯೂ ಮಾತಾಡ್ತಿಲ್ಲ, ಯಾವ ಸಾಂಸ್ಥಿಕ ಸ್ವರೂಪದ ಬಗ್ಗೆಯೂ ಮಾತಾಡ್ತಾ ಇಲ್ಲ, ಅಥವಾ ಯಾವ ವರಿಷ್ಠರ ಬಗ್ಗೆನೂ ಸಹ, ಮತ್ತೆ ಮುಖ್ಯವಾಗಿ ಬಿಜೆಪಿ ಬಗ್ಗೆ ಅವರು ಯಾವತ್ತೂ ಮಾತಾಡಿಲ್ಲ, ನಾನು ಮಾತಾಡೋದಿಲ್ಲ ಅದ್ರ ಬಗ್ಗೆ ಅಂತ ಹೇಳಿದ್ದಾರೆ. ಅವರು ಚುನಾವಣೆ ನಿಲ್ಬೇಕಾದ್ರೂ ಸಹ ನಾನು ಗೆದ್ರೆ ಮತ್ತೆ ವಾಪಸ್ ಬಿಜೆಪಿಗೆ ಹೋಗ್ತೇನೆ ಅಂತಾನೆ ಹೇಳಿ ಮೋದಿ ಅವರ ಫೋಟೋವನ್ನ, ಅಮಿತ್ ಶಾ ಅವರ ಫೋಟೋನ ಹಾಕೊಂಡು ಅವ್ರು ಪ್ರಚಾರ ಮಾಡ್ತಾ ಇದ್ದಾರೆ, ಪ್ರಚಾರದಲ್ಲಿ ನಿರತರಾಗಿದ್ದಾರೆ. ಹಾಗಾಗಿ ಈಗ ಅವರ ಬೇಡಿಕೆ ಏನಿದೆ, ವಿಜೇಂದ್ರ ಅವ್ರನ್ನ ಕೆಳಗಿಳಿಸ್ಬೇಕು ಅಂತೇಳಿ. ಅಂದ್ರೆ ಅಲ್ಲಿ ಅವ್ರು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ, yadiyurappa ನವರ ಕುಟುಂಬ ಮಾತ್ರನಾ ಅಂತ. yadiyurappa ನವರ ಒಬ್ಬ ಮಗ ಸಂಸದ, ಇನ್ನೊಬ್ಬ ಮಗ ಶಿಕಾರಿಪುರ ಶಾಸಕ ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ. ಹಾಗಾದ್ರೆ ಒಂದು ಕುಟುಂಬಕ್ಕೆ ಮಾತ್ರನಾ ಅನ್ನುವಂತ ಅವ್ರ ಪ್ರಶ್ನೆ ಏನಿದೆ, ಆ ಪ್ರಶ್ನೆಗೆ ಅವರಿಗೆ ಉತ್ತರ ಬೇಕಾಗಿದೆ, ಸಮಾಧಾನ ಬೇಕಾಗಿದೆ. ಹಾಗಾಗಿ ಅವರು ದೆಹಲಿಗೆ ಹೋಗ್ತಾ ಇರೋದು ಸಹ, ಮಾತುಕತೆ ಹೋಗ್ತಾ ಇರೋದು ಸಹ ಷರತ್ತುಬದ್ಧವಾಗಿ ಈ ರೀತಿ ಆದ್ರೆ ಈ ರೀತಿ ಮಾಡ್ತೇನೆ ಅನ್ನುವಂತ ಷರತ್ತನ್ನ ವರಿಷ್ಠರು ಮುಂದೆ ಇಡ್ತಾರೆ.
ಚುನಾವಣೆಗೆ
ರಾಜ್ಯಾಧ್ಯಕ್ಷರನ್ನಾಗಿ ಏನು ನೀವು ವಿಜೇಂದ್ರ ಅವ್ರನ್ನ ಮಾಡಿದಿರಿ, ಅವ್ರನ್ನ ಕೆಳಗಿಳಿಸಿ ಅಂತೇಳಿ. ಯಾಕಂದ್ರೆ ಈಶ್ವರಪ್ಪನವರು ಸಹ ಎರಡು ಅವಧಿಗೆ ಪಕ್ಷದ ರಾಜ್ಯಾಧ್ಯಕ್ಷರಾದವರು, ಬೇರೆ ಬೇರೆ ನಾಯಕರಲ್ಲಿದ್ದಾರೆ. ಅಂತ ಸಂದರ್ಭದಲ್ಲಿ ವಿಜೇಂದ್ರ ಅವ್ರನ್ನ ನೀವು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದಿರಿ ಅಂತಂದ್ರೆ ಅದು ಒಂದೇ ಕುಟುಂಬಕ್ಕೆ ಆದ್ಯತೆ ಕೊಟ್ಟಂಗಾಗುತ್ತೆ. ಅವ್ರನ್ನ ಕೆಳಗಿಳಿಸಿ ಅನ್ನುವಂಥ ಷರತ್ತನ್ನ ಇಟ್ಟಾಗ ವರಿಷ್ಠರು ಅದನ್ನ ಪಾಲಿಸ್ತಾರ? ಇಲ್ಲಿ ಇರ್ತಕ್ಕಂತ ಸಾಧ್ಯತೆಗಳನ್ನು ನೋಡೋಣ ನಯನ. ಈಗ ಒಂದು, ಈಶ್ವರಪ್ಪನವರು ಹೇಳಿದ ತಕ್ಷಣ ಆಯ್ತು ವಿಜೇಂದ್ರ ಅವ್ರನ್ನ ಕೆಳಗಿಳಿಸ್ತೀವಿ, ನೀವು ಸಮಾಧಾನ, ಈಗ ನೀವು ನಾಮಪತ್ರ ಸಲ್ಲಿಸಬೇಡಿ ಅನ್ನುವಂಥದ್ದು ಒಂದು ಸಾಧ್ಯತೆ. ಇನ್ನೊಂದು ಸಾಧ್ಯತೆ, ಈ ವಿಜೇಂದ್ರ ಅವ್ರನ್ನ ಕೆಳಗಿಳಿಸೋದ್ರ ಬಗ್ಗೆ ಯೋಚನೆ ಮಾಡ್ಬೋದು, ಆದ್ರೆ ಈಗ ಚುನಾವಣೆ ಸಂದರ್ಭ ಆಗಿರೋದ್ರಿಂದ ಬೇರೆ ತರದ ಸಂದೇಶ ಹೋಗುತ್ತೆ. ಚುನಾವಣೆ ನಂತರ ವಿಜೇಂದ್ರ ಅವ್ರನ್ನ ಕೆಳಗಿಳಿಸ್ತಕ್ಕಂತ ತೀರ್ಮಾನವನ್ನ ನಾವು ಮಾಡ್ತೇವೆ, ಅಲ್ಲಿವರೆಗೂ ಸಮಾಧಾನದಿಂದ ಇರಿ, ನೀವು ನಾಮಪತ್ರನ ಸಲ್ಲಿಸಬೇಡಿ ಅನ್ನೋದು ಅವರಿಗೆ ಇರ್ತಕ್ಕಂತ ಎರಡನೇ ಆಯ್ಕೆ. ಇನ್ನ ಮೂರನೇ ಆಯ್ಕೆ ಏನು ಅಂದ್ರೆ, ವಿಜೇಂದ್ರ ಅವ್ರನ್ನ ಕೆಳಗಿಳಿಸೋಕ್ ಆಗೋದಿಲ್ಲ, ನೀವು ಬಿಜೆಪಿಯಲ್ಲಿರಿ, ನೀವು ಬಿಜೆಪಿಯವರೇ, ಎಷ್ಟು ವರ್ಷದಿಂದ ನಿಮಗೆ ಸ್ಥಾನಮಾನ ಕೊಟ್ಟಿದ್ದೇವೆ, ನೀವು ನಾಮಪತ್ರ ಸಲ್ಲಿಸಬೇಡಿ ಅಂತ ಹೇಳೋದು ಮೂರನೇದು. ಇನ್ನ ನಾಲ್ಕನೇದು, ವಿಜೇಂದ್ರ ಅವ್ರನ್ನ ಕೆಳಗಿಳಿಸೋದಿಲ್ಲ, ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ ಅನ್ನೋದು. ಈ ನಾಲ್ಕು ಆಯ್ಕೆ, ಈ ನಾಲ್ಕು ಮಾತುಗಳನ್ನ ಪಕ್ಷದ ವರಿಷ್ಠರು ಈಶ್ವರಪ್ಪರಿಗೆ ಹೇಳ್ಬೋದು. ಈಶ್ವರಪ್ಪನವರು ಇದರಲ್ಲಿ ಯಾವುದಕ್ಕೆ ಬದ್ಧರಾಗ್ತಾರೆ, ಯಾವ್ದನ್ನ ಒಪ್ತಾರೆ? ಅಲ್ಲ, ಅವರೇ ಹೇಳಿದಾಗೆ ವಿಜೇಂದ್ರ ಅವ್ರನ್ನ ಕೆಳಗಿಳಿಸ್ತೀವಿ ಅಂದ ತಕ್ಷಣ ಅಲ್ಲಿಗೆ ಈಶ್ವರಪ್ಪರ ಕಡೆಯಿಂದ ಇರ್ತಕ್ಕಂಥ ಸಮಸ್ಯೆ ಅಲ್ಲಿಗೆ ಸಾಲ್ವ್ ಆಗುತ್ತೆ. ಆದ್ರೆ ಬಿಜೆಪಿಗೆ ದೊಡ್ಡ ಸಂಕಷ್ಟ ಎದುರಾಗುತ್ತೆ.
ವಿಜೇಂದ್ರ ಅವ್ರನ್ನ ಪಕ್ಷದ ನಾಯಕನಾಗಿ ಮಾಡಿದಾಗ, ಅಧ್ಯಕ್ಷರನ್ನಾಗಿ ಮಾಡಿದಾಗ ಯತ್ನಾಳ್ ಎಷ್ಟು ಮಾತಾಡಿದ್ರು, ಬೇರೆ ಬೇರೆಯವರೆಲ್ಲ ನಾಯಕರೆಲ್ಲ ಎಷ್ಟು ಮಾತಾಡಿದ್ರು. ಆ ಸಂದರ್ಭದಲ್ಲಿ ಯಾರ ಮಾತನ್ನು ಕೇಳದೆ ಪಕ್ಷ ವಿಜೇಂದ್ರ ಅವ್ರನ್ನ ಅಧ್ಯಕ್ಷ ಸ್ಥಾನಕ್ಕೆ ಅವರ ಅಧಿಕಾರವನ್ನು ಕೊಟ್ಟು ಜವಾಬ್ದಾರಿನ ಕೊಡ್ತು. ಆದ್ರೆ ಚುನಾವಣೆ ಅಂತ ಇಂಥ ಕ್ರೂಷಿಯಲ್ ಸಂದರ್ಭದಲ್ಲಿ ಅವ್ರನ್ನ ಕೆಳಗಿಳಿಸಿದ್ರೆ ಈ ಇಡೀ ಚುನಾವಣೆಗೆ ಅದು ಬೇರೆ ತರದ ಪರಿಣಾಮವನ್ನು ಬೀರ್ಬೋದು. ಮತ್ತೆ ಪಕ್ಷದ ವಿಶ್ವಾಸಾರ್ಹತೆಗೆ, ಆಮೇಲೆ ವರಿಷ್ಠರ ಯಾರು ನಾಯಕ ಅಂತ ಹೇಳ್ತಾರೋ, ಯಾರು ವರಿಷ್ಠರು ಅಂತ ಹೇಳ್ತಾರೋ, ಆ ವರಿಷ್ಠರು ಯಾರ ಮಾತನ್ನ ಕೇಳ್ತಾರೆ? ಹಾಗಾದ್ರೆ ವರಿಷ್ಠರು ಈ ರೀತಿ ಒತ್ತಡ ತಂತ್ರವನ್ನು ಅನುಸರಿಸಿದ್ರೆ ಅವರಿಂದ ಏನ್ ಬೇಕಾದ್ರೆ ಕೆಲಸ ಮಾಡ್ಬೋದು ಅನ್ನುವಂತ ಮೆಸೇಜ್ ಹೋಯ್ತು ಅಂದ್ರೆ ಕರ್ನಾಟಕ ಮಾತ್ರ ಅಲ್ಲ, ಅದು ಬಹುಶಃ ಇಡೀ ಭಾರತದಲ್ಲೇ ಚುನಾವಣೆ ನಡೀತಾ ಇರೋದ್ರಿಂದ ಯಾವ ರೀತಿ ಪರಿಣಾಮವಾದ್ರೂ ಸಹ ಆಗ್ಬೋದು. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಒಂದು ಬಹಳ ಕಠಿಣವಾದ ನಿರ್ಧಾರ ವಿಜೇಂದ್ರ ಅವ್ರನ್ನ ಕೆಳಗಿಳಿಸೋದಿಲ್ಲ ಅಂತ ತಗೋಬೇಕಾಗತ್ತೆ, ಅಥವಾ ಇನ್ನೊಂದು ಕಠಿಣವಾದ ನಿರ್ಧಾರ ವಿಜೇಂದ್ರ ಅವ್ರನ್ನ ಕೆಳಗಿಳಿಸ್ತೇವಿ, ಅದರಿಂದ ಆಗುವಂತ ಡ್ಯಾಮೇಜ್ ಏನಿರುತ್ತೆ ಅದನ್ನ ನಾವು ಸರಿಪಡಿಸ್ಕೋತೀವಿ ಅಂತ. ಯಾವ್ದನ್ನ ಬಿಜೆಪಿ ವರಿಷ್ಠರು ಆಯ್ಕೆ ಮಾಡ್ಕೋತಾರೆ ಅನ್ನೋದನ್ನ ನೋಡ್ಬೇಕಾಗಿದೆ. ಆಮೇಲೆ ಈಶ್ವರಪ್ಪನವರು shivamogga ದಲ್ಲಿ ಸ್ಪರ್ಧೆ ಮಾಡೋದ್ರಿಂದ ಬಿಜೆಪಿಗೆ ಪ್ರಮುಖವಾಗಿ ಬಿಜೆಪಿ ಅಧಿಕೃತ ಅಭ್ಯರ್ಥಿ BY Raghavendra ಅವರಿಗೆ ಕಷ್ಟ ಆಗಿದೆ ಅಂತ ಹೌದು. ಮತ್ತೆ ವಿಜೇಂದ್ರ yadiyurappa ನವರ ಮಗ, ವಿಜೇಂದ್ರ ಅವರ ಸಹೋದರ, ಇಷ್ಟೆಲ್ಲ ಇರೋದ್ರಿಂದ ವರಿಷ್ಠರು ಇಲ್ಲಿ ಏನಾದ್ರೂ ಒಂದು ತೀರ್ಮಾನವನ್ನ ಮಾಡ್ಲೇಬೇಕಾಗಿದೆ. ಅವರು ಶತಾಯಗತಾಯ ಈಶ್ವರಪ್ಪನವರ ಮನವೊಲಿಸಬೇಕಾಗಿದೆ. ಈಗ ಈ ಷರತ್ತು ಬಿಡಿ, ಈ ಷರತ್ತನ್ನ ನೋಡೋಣಂತೆ ಮುಂದೆ, ಇನ್ನೊಂದು ಷರತ್ತೇನಿದೆ ಅಥವಾ ಇನ್ನೊಂದು ಬೇಡಿಕೆ ಏನಿದೆ ಅದನ್ನ ಸರಿ ಮಾಡೋಣ, ಅದನ್ನ ಮಾಡೋಣ, ಅದನ್ನ ಈಡೇರಿಸೋಣ ಅನ್ನುವಂತ ಮಾತುಕತೆಗೂ ಸಹ ವರಿಷ್ಠರು ಮುಂದಾಗಬಹುದು. ಹಾಗಾಗಿ ಈ ಚುನಾವಣೆ ಸಂದರ್ಭದಲ್ಲಿ ಬಹಳ ಎಚ್ಚರಿಕೆ ಹೆಜ್ಜೆಯನ್ನ ಬಿಜೆಪಿ ವರಿಷ್ಠರು ಇಡಬೇಕಾಗುತ್ತೆ. ಅದು ಈಶ್ವರಪ್ಪನವರ ವಿಷಯದಲ್ಲಿ ಯಾವ ತೀರ್ಮಾನ ತಗೋತಾರೆ ಅನ್ನೋದನ್ನ ನೋಡ್ಬೇಕಾಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.